ನಾನೇ ನಾನು ಹಜಾಮ್ನ. ನಾನೇ ನಾನು ಹಜಾಮ್ನ.
C.T.ರವಿ ಅವರೇ, ನಿಮಗೆ ನಮ್ಮ ಮಾಧ್ಯಮದ ಮಿತ್ರರಿಂದ, ಮಾಧ್ಯಮದ ವರದಿಗಾರರ ಕಡೆಯಿಂದ ನಿಮಗೆ ಇದೊಂದು ವಾರ್ನಿಂಗ್ ಅಂತ ಆದ್ರೂ ತಿಳ್ಕೊಳ್ಳಿ ನೀವು. ನಮ್ಮ ಸಮಾಜದ ಕಡೆಯಿಂದ ಏನು ಬೇಸರ ಇಲ್ಲ, ನಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಂದು ನಮ್ಮ ಸಮಾಜದವ್ರ ಹತ್ರ ನೀವು ಒಂದು ಸಾರಿನ ಕೇಳಬೇಕು, ಒಂದು ಸಾರಿ ಮನವಿಯನ್ನ ನೀವು ಕೊಡಬೇಕಾಗುತ್ತೆ. ಮುಂದಿನ ತಿಂಗಳಲ್ಲಿ ಇದೇ ರೀತಿ ಏನಾದರೂ ಆಯಿತು ಅಂದ್ರೆ ನಿಮ್ಮ ಮೇಲೆ ಖಂಡಿತವಾಗಿ ಇಡೀ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವತ್ತೂ ರೆಡಿಯಾಗಿರ್ತೇವೆ.
ನಾನೇ ನಾನು ಹಜಾಮ್ನ.
ಏನಕ್ಕೆ ನಿಲ್ಸಿದ್ದಾರೆ?
ನಾಟಕ ಆಡ್ತೀರಾ? ನಾನೇ ನಾನು ಹಜಾಮ್ನ.
ಆ C.T.ರವಿ ಅವ್ರದ್ದು ಇದೊಂದು ಒಂದ್ ಸತಿ ಅಲ್ಲ, ಇದು ಎರಡನೇ ಸತಿ ಅವ್ರು ಈ ತರ ಮಾಡ್ತಾ ಇರೋದು. ರಾತ್ರಿ ಕುಡ್ದಿರೋದು ಬೆಳಿಗ್ಗೆ ಇಳ್ದಿರುತ್ತೋ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಎರಡನೇ ಸತಿ ತಪ್ಪು ಮಾಡಿದಾರೆ ಅವರು. ಒಂದ್ ಸತಿ ತಪ್ಪು ಮಾಡಿದ್ರು, ಕ್ಷಮೆ ಕೇಳಿದ್ರು. ಇದು ಎರಡನೇ ಸತಿ ಮಾತಾಡೋದು, ನಾನು ಮಾತಾಡ್ಲಿಲ್ಲ ಅನ್ನೋದು.
ನಾನೇ ನಾನು ಹಜಾಮ್ನ.
ಬಾಬಾ ಸಾಹೇಬರು ಅಂಬೇಡ್ಕರ್ ಕೊಟ್ಟಿರುವಂತ ಒಂದು ಸಂವಿಧಾನದಲ್ಲಿ ಎಲ್ಲರೂ ಒಂದೇ ಅಲ್ವಾ? ಆ ಒಂದು ಸಮಾಜನ ನಿಲ್ಸಿ ನೀವು ಈ ತರ ಈ ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅಂದ್ರೆ ನಿಮ್ಮನ್ನ ಒಂದು ಜನ ಎಲ್ಲ ಓಟ್ ಹಾಕಿ ಗೆಲ್ಸಿ ನಿಮ್ಮನ್ನ ಒಂದು ಉನ್ನತ ಮಟ್ಟದಲ್ಲಿ ಏನಕ್ಕೆ ನಿಲ್ಸಿದ್ದಾರೆ?
ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮ್ಗೆ ನಿಮ್ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನಾ ಇಲ್ವಾ? ನಾನೇ ನಾನು ಹಜಾಮ್ನ. ನಾನು ಯಾರು? ಮತ್ ನನಗೇನ್ ಕತೆ ಹೇಳ್ತೀನಿ? ಅದು ನಾನು ನಿಮ್ಗೆ ನನಗೇನ್ ಕತೆ ಹೇಳ್ತೇನೆ? ಮುಂಚೆ ಹೇಳಿರ್ಲ್ವಾ ನಿಮ್ಗೆ? ರಿಟರ್ನ್ ಕಳ್ಸಿಲ್ವಾ?
ಯಾವುದೇ ರಾಜಕಾರಣಿ ಆಗಲಿ ನಮ್ಮ ಜಾತಿ ಪರವಾಗಿ, ನಮ್ಮ ಪರವಾಗಿ ನೀವು ಯಾರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡುವಂತ ಹಕ್ಕು ಯಾರು ಕೊಟ್ರು ನಿಮ್ಗೆ? ಏನು ಮಾತಾಡಬೇಕು? ಕರ್ನಾಟಕ ರಾಜ್ಯನೇ ಆ ಪದವನ್ನ ನಿಷೇಧ ಮಾಡಿದೆಯಲ್ವಾ? ಏನಕ್ಕೆ ನೀವು ಈ ತರ ಮಾತಾಡ್ತೀರಾ?
ನಾನೇ ನಾನು ಹಜಾಮ್ನ.
ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋದು ಏನಂತ ಪಾಪ ನಾವು ಮಾಡಿರೋದು? ಯಾಕೆ ನಮ್ಮ ಜಾತಿನ ನಿಲ್ಲಿಸಿ ಮಾತಾಡ್ತೀರಾ ನೀವು? ಆ C.T.ರವಿ ಅವ್ರದ್ದು ಇದೊಂದು ಒಂದ್ ಸತಿ ಅಲ್ಲ, ಇದು ಎರಡನೇ ಸತಿ ಅವ್ರು ಈ ತರ ಮಾಡ್ತಾ ಇರೋದು. ರಾತ್ರಿ ಕುಡ್ದಿರೋದು ಬೆಳಿಗ್ಗೆ ಇಳ್ದಿರುತ್ತೋ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ತಿಂದಿರೋದು ಊಟ ಜೀರ್ಣ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಎರಡನೇ ಸತಿ ತಪ್ಪು ಮಾಡಿದಾರೆ ಅವರು. ಒಂದ್ ಸತಿ ತಪ್ಪು ಮಾಡಿದ್ರು, ಕ್ಷಮೆ ಕೇಳಿದ್ರು. ಇದು ಎರಡನೇ ಸತಿ ಮಾತಾಡೋದು, ನಾನು ಮಾತಾಡಲಿಲ್ಲ ಅನ್ನೋದು. ಸಿ.ಟಿ.ರವಿ ಅವರು ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಸಮಾಜದ ಪದವನ್ನ, ಸರ್ಕಾರ ನಿಷೇಧ ಮಾಡಿರೋ ಪದವನ್ನ ತಗೊಂಡು ಇವತ್ತು ನಮ್ಮ ಜಾತಿಯನ್ನ ನಿಂದಿಸಿ ಮಾತಾಡಿದ್ದಾರೆ. ನಮಗೆ ಈ ಒಂದು ಇವರು ಮಾತಾಡಿರೋ ವಿಚಾರದಲ್ಲಿ ತುಂಬ ಬೇಸರವಾಗಿದೆ ನಮಗೆ. ನಮ್ಮ ಇಡೀ ರಾಜ್ಯ, ಕರ್ನಾಟಕ ರಾಜ್ಯ ಸವಿತಾ ಸಮಾಜಕ್ಕೆ ಇದೊಂದು ಕರಾಳವಾದ ದಿನ ಅಂತ ಹೇಳಕ್ಕೆ ಬಯಸ್ತೇನೆ. ಏನಾಗಿದೆ ಅಂದರೆ, ಎಲ್ಲ ಸಮಾಜಕ್ಕೂ ಯಾವುದೇ ಸಮಾಜದವರು ನಮ್ಮ ಬಳಿ ಬಂದಾಗ ಪ್ರೀತಿಯಿಂದ ಅವ್ರನ್ನ ಆಹ್ವಾನ ಮಾಡಿ ಅವ್ರಿಗೆ ಬೇಕಾದಂಥ ಕಟಿಂಗು, ಶೇವಿಂಗ್ ಆಗಲಿ, ಅವ್ರಿಗೆ ಮನೆಯಲ್ಲಿ ಮದುವೆಗಳಾದರೆ ವಾಲ್ಗ ನುಡಿಸೋದ್ರಲ್ಲಿ ನಾವು ಯಾವುದೇ ತಾರತಮ್ಯ ಮಾಡದೆ ಯಾವುದೇ ಸಮಾಜದವ್ರು ಬಂದರೂ ಪ್ರೀತಿಯಿಂದ ಸ್ವಾಗತ ಮಾಡಿ ಅವ್ರಿಗೇನು ಬೇಕೋ ನಾವು ಮಾಡಿಕೊಡ್ತಾ ಇದ್ದೀವಿ. ಯಾಕೆ ನಮ್ಮ ಸಮಾಜವನ್ನ ತುಂಬ ನಿಂದಿಸಿ ಈ ಒಂದು ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅನ್ನೋದು ನಮ್ಮ ಪ್ರಶ್ನೆ. ಪ್ರತಿಯೊಬ್ಬರೂ ಯಾರೇ ರಾಜಕಾರಣಿ ಆಗಿರಲಿ, ಯಾವುದೇ ಸಮಯ ಸಂದರ್ಭದಲ್ಲಿ ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡೋದು ಏನಂತ ಪಾಪ ನಾವು ಮಾಡಿರೋದು? ಯಾಕೆ ನಮ್ಮ ಜಾತಿನ ನಿಂದಿಸಿ ಮಾತಾಡ್ತೀರಾ ನೀವು? ನಾವೇನಾದ್ರೂ ನಿಮ್ಮ ಜಾತಿ ಬಗ್ಗೆ ಏನಾದ್ರೂ ಯಾವತ್ತಾದ್ರೂ ಎಲ್ಲಾದ್ರೂ ಮಾತಾಡಿದೀವಾ? ಇಲ್ವಲ್ಲ. ನಮ್ಮ ಜಾತಿನ ನಿಲ್ಲಿಸಿ ಮಾತಾಡೋ ಅಂತ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಬಾಬಾ ಸಾಹೇಬರು ಅಂಬೇಡ್ಕರ್ ಕೊಟ್ಟಿರುವಂತ ಒಂದು ಸಂವಿಧಾನದಲ್ಲಿ ಎಲ್ಲರೂ ಒಂದೇ ಅಲ್ವಾ? ಆ ಒಂದು ಸಮಾಜನ ನಿಲ್ಲಿಸಿ ನೀವು ಈ ತರ ಈ ಕೀಳ್ಮಟ್ಟಕ್ಕೆ ಮಾತಾಡ್ತೀರಾ ಅಂದ್ರೆ, ನಿಮ್ಮನ್ನ ಒಂದು ಜನ ಎಲ್ಲ ಓಟ್ ಹಾಕಿ ಗೆಲ್ಸಿ ನಿಮ್ಮನ್ನ ಒಂದು ಉನ್ನತ ಮಟ್ಟದಲ್ಲಿ ಏನಕ್ಕೆ ನಿಲ್ಸಿದ್ದಾರೆ? ಜಾತಿ ಬಗ್ಗೆ ನಿಂದನೆ ಮಾಡಿ ಮಾತಾಡ್ಲಿಕ್ಕ? ಅದನ್ನ ನಮ್ಗೆ ತುಂಬಾ ಬೇಜಾರಾಗಿ ನಾವು ಅದನ್ನ ಖಂಡಿಸಿ ಆನೇಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತು ಅವರ ವಿರುದ್ಧವಾಗಿ ನಾವು ಒಂದು ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ದೇವೆ. ಇಡೀ ನಮ್ಮ ತಾಲೂಕಿನ ಸವಿತಾ ಸಮಾಜದ ಪರವಾಗಿ ಮತ್ತು ಆನೇಕಲ್ ಟೌನ್ನ ಸವಿತಾ ಸಮಾಜದ ಪರವಾಗಿ ಸಿ.ಟಿ.ರವಿ ಅವ್ರ ಮೇಲೆ ಆನೇಕಲ್ ಈಗಾಗಲೇ ಒಂದು 10 ನಿಮಿಷ 15 ನಿಮಿಷದಲ್ಲಿ ಸ್ಟೇಷನ್ಗೆ ಹೋಗಿ ಅವರ ವಿರುದ್ಧವಾಗಿ ನಾವೊಂದು ಕಂಪ್ಲೇಂಟ್ನ ಕೊಟ್ಟಿದ್ದೇವೆ. ಕೊಟ್ಟು ನಾವು FIR ಮಾಡಬೇಕು ಅಂತ ಹೇಳಿ ಬಂದಿದ್ದೇವೆ ಅವ್ರ ಮೇಲೆ. ಯಾವುದೇ ರಾಜಕಾರಣಿ ಆಗಲಿ ನಮ್ಮ ಜಾತಿ ಪರವಾಗಿ, ನಮ್ಮ ಪರವಾಗಿ ನೀವು ಯಾರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಜಾತಿನ ನಿಂದನೆ ಮಾಡಿ ಮಾತಾಡುವಂಥ ಹಕ್ಕು ಯಾರು ಕೊಟ್ಟರು ನಿಮಗೆ? ಏನು ಮಾತಾಡಬೇಕು? ಕರ್ನಾಟಕ ರಾಜ್ಯನೇ ಆ ಪದವನ್ನ ನಿಷೇಧ ಮಾಡಿದೆಯಲ್ವಾ? ಏನಕ್ಕೆ ನೀವು ಈ ತರ ಮಾತಾಡ್ತೀರಾ?
ಎಲ್ಲಂದ್ರೆ ಅಲ್ಲೂ ಕುಡ್ಕೊಳೋದು, ರಾತ್ರಿ ಎಲ್ಲೋ ಕುಡ್ದ್ಬಿಟ್ಟು ಬಂದು ಬೆಳಿಗ್ಗೆ ಎಲ್ಲೋ ಬಂದು ಮಾತಾಡೋದು. ಈಗ ನಾವು ಫೋನ್ ಮಾಡಿ ಕೇಳಿದಾಗ, ಇದೇ ನಮ್ಮ ನಾಗವೇಣಿ ಅಕ್ಕವರು ಫೋನ್ ಮಾಡಿ ವಿಚಾರಣೆ ಮಾಡಿದಾಗ, ಇಲ್ಲ ನಾನು ಮಾತಾಡ್ಲಿಲ್ಲ, ಮೀಡಿಯಾದವರು ಸುಮ್ಮನೆ ಹಾಕ್ಬಿಟ್ಟಿದ್ದಾರೆ. ನಾವು ಕೇಳಿದ್ವಿ, ಸುಮ್ಮನೆ ಮೀಡಿಯಾದವ್ರು ಹಾಕಿದ್ರೆ ಮೀಡಿಯಾದವ್ರ ಮೇಲೆ ಕೇಸ್ ಮಾಡಿ ನೀವು. ಸುಮ್ಮನೆ ಮಾಡೋದ್ರಿಂದ ವಿಡಿಯೋ ಬಂದಿದೆ ಇದು, ಅವ್ರು ಮಾತಾಡಿರೋದ್ರಿಂದ ವಿಡಿಯೋ ಬಂದಿದೆ. ಸುಮ್ಮನೆ ಯಾರಾದ್ರೂ ವಿಡಿಯೋ ಹಾಕ್ಬಿಡ್ತಾರಾ? ಮಾಧ್ಯಮ ಮಿತ್ರರಿಗೇನು ಗೊತ್ತಾಗಲ್ವಾ ಯಾವ್ದನ್ನ ಹಾಕ್ಬೇಕು ಯಾವ ಹಾಕ್ಬಾರ್ದು ಅಂತ? ಇವರು ಎಲ್ಲ ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ವಿಡಿಯೋ ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಈಗ ನಾನು ಮಾತಾಡ್ಲಿಲ್ಲ, ಇದು ನಂದು ಯಾರೋ ಮಾಧ್ಯಮದವರು ಇದನ್ನ ಮಿಮಿಕ್ರಿ ಮಾಡ್ಬಿಟ್ಟಿದ್ದಾರೆ. ಈ ಲೆಕ್ಕಾಚಾರಕ್ಕೆ ಇವರು ಮಾತಾಡೋದಕ್ಕೆನ ಜನ ಇವ್ರಿಗೆ ಓಟ್ ಹಾಕಿ ಗೆಲ್ಸಿ ಒಂದು ಉನ್ನತ ಸ್ಥಾನದಲ್ಲಿ ನಿಲ್ಸಿರೋದು ಇವ್ರಿಗೆ. ಆದ್ರಿಂದ ಇವ್ರನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಯಾವತ್ತೂ ರೆಡಿಯಾಗಿರುತ್ತೆ. ಏನಿವತ್ತು ನಮ್ಮ ಸಮಾಜದ ವಿರುದ್ಧವಾಗಿ ಅವಹೇಳನಕ್ಕೆ ಭಾಷಣವನ್ನ ನೀವು ಪದವನ್ನ ಬಳಸಿದ್ದೀರಾ, ನಿಷೇಧ ಪದವನ್ನ ಬಳಸಿದ್ದೀರಾ, ಅದಕ್ಕೆ ನಮ್ಮ ಇಡೀ ಕರ್ನಾಟಕ ರಾಜ್ಯ ಸವಿತಾ ಸಮಾಜಕ್ಕೆ ನೀವು ಕ್ಷಮೆ ಕೇಳಬೇಕು. ನೀವು ಯಾರೇ ಆಗಿರಿ, ನೀವು ಎಷ್ಟೇ ಉನ್ನತ ಮಟ್ಟದಲ್ಲಿರಿ, ನಮ್ಮ ಸಮಾಜ ಏನ್ರಿ ಮಾಡಿದೆ ನಿಮ್ಗೆ? ನಮ್ಮ ಸಮಾಜ ಏನ್ ಮಾಡಿದೆ ನಿಮ್ಗೆ? ಏನ ತೊಂದರೆ ಕೊಟ್ಟಿದೀವ ನಾವು? ಯಾಕೆ ಹೋಗಿ ಬಂದು ನಮ್ಮ ಸಮಾಜನೇ ನೀವು ಇದ್ ಮಾಡ್ತೀರಾ? ಯಾಕೆ ನಾವು ಅಷ್ಟೊಂದು ಹಿಂದುಳಿದ ವರ್ಗದವ್ರು ಅಂತ ಹೇಳ್ಬಿಟ್ಟು ನಮ್ಮನ್ನ ಇಷ್ಟೊಂದು ಕೀಳ್ಮಟ್ಟದಲ್ಲಿ ನೋಡ್ತೀರ ನೀವು ರಾಜಕಾರಣಿಗಳು? ನಾನು ಅವರೊಬ್ರಿಗೆ ಎಲ್ಲ ಹೇಳ್ತಾ ಇರೋದು, ಇದ್ರಲ್ಲಿ ಯಾವುದೇ ರಾಜಕಾರಣ ಆಗ್ಲಿ ಯಾವುದೇ ತಾರತಮ್ಯ ಆಗ್ಲಿ ನಾವು ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ನಮ್ಮ ಸಮಾಜದ ವಿಷಯ ಅಂತ ಬಂದಾಗ ಯಾವ ರಾಜಕಾರಣಿನೂ ನಾವು ನೋಡಲ್ಲ. ನಮಗೆ ಸಮಾಜ ಇಂಪಾರ್ಟೆಂಟೇ ಹೊರತು ಆ ಪಕ್ಷ ಈ ಪಕ್ಷ ಅನ್ನೋದು ಏನಿರಲ್ಲ. ಯಾಕೆ ಯಾವಾಗೂ ನೀವು ಇದನ್ನ ಮಾತಾಡಿ ಮಾತಾಡಿ ನಮ್ಮ ಸಮಾಜದವ್ರಿಗೆ ನೀವು ನೋವಾಗುವಂತ ವಿಚಾರಗಳನ್ನ ಯಾಕೆ ಮಾತಾಡ್ತೀರಾ ನೀವು? ನೀವು ಬಂದಾಗ ನಿಮ್ಮ ಸಮಾಜನ ಎತ್ತಿ ನಾವೇನಾದ್ರೂ ಮಾತಾಡಿದೀವ? ಯಾರೇ ಬರ್ಲಿ ಪ್ರೀತಿಯಿಂದ ಅವ್ರನ್ನ ಸ್ವಾಗತ ಮಾಡಿ ನಮ್ ಕೆಲಸ ಏನ್ ಮಾಡ್ಬೇಕೋ ಮಾಡಿ, ಯಾವುದೇ ಸಮಾಜದವ್ರು ಆಗ್ಬೋದು, ಅದು ನಮ್ ಕುಲವೃತ್ತಿ ರೀ, ಅದು ನಾವು ಅದರಿಂದ ಜೀವನ ಮಾಡ್ತಾ ಇರೋರು, ನಮ್ಮ ಕುಲಕಸ್ಬೋದು, ಅದನ್ನ ತೆಗಿಯಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ನಮ್ ಕುಲಕಸಬ್ ಮಾಡ್ಕೊಂಡು ನಾವು ಜೀವನ ಮಾಡೋದ್ರಲ್ಲಿ ಏನ್ ತಪ್ಪಿದೆ? ಅದನ್ನ ಯಾಕೆ ನೀವು ನಿಂದನೆ ಮಾಡಿ ಮಾತಾಡ್ತೀರಾ ನೀವು? ಇಲ್ಲ ನಾವು ನಮ್ಮ ಸಮಾಜದವ್ರು ಯಾರಾದ್ರೂ ನಿಮ್ಮ ಮನೆ ಬಾಗಿಲು ಬಂದು ನಮ್ಗೆ ಊಟ ಇಲ್ಲ ಊಟ ಹಾಕಿ ಅಂತ ಕೇಳಿದಾರ ನಿಮ್ಮನ್ನ? ಇಲ್ವಲ್ಲ. ಯಾಕೆ ನಮ್ಮ ಸಮಾಜನ ಇವತ್ತು ಈ ಒಂದು ಕೀಳ್ಮಟ್ಟದಲ್ಲಿ ಮಾತಾಡ್ತೀರಾ ನೀವು?
C.T.ರವಿ ಅವರೇ, ನಿಮಗೆ ನಮ್ಮ ಮಾಧ್ಯಮದ ಮಿತ್ರರಿಂದ, ಮಾಧ್ಯಮದ ವರದಿಗಾರರ ಕಡೆಯಿಂದ ನಿಮಗೆ ಇದೊಂದು ವಾರ್ನಿಂಗ್ ಅಂತ ಆದ್ರೂ ತಿಳ್ಕೊಳ್ಳಿ ನೀವು. ನಮ್ಮ ಸಮಾಜದ ಕಡೆಯಿಂದ ಏನು ಬೇಸರ ಇಲ್ಲ, ನಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಂದು ನಮ್ಮ ಸಮಾಜದವ್ರ ಹತ್ರ ನೀವು ಒಂದು ಸಾರಿನ ಕೇಳಬೇಕು, ಒಂದು ಸಾರಿ ಮನವಿಯನ್ನ ನೀವು ಕೊಡಬೇಕಾಗುತ್ತೆ. ಮುಂದಿನ ತಿಂಗಳಲ್ಲಿ ಇದೇ ರೀತಿ ಏನಾದರೂ ಆಯಿತು ಅಂದ್ರೆ ನಿಮ್ಮ ಮೇಲೆ ಖಂಡಿತವಾಗಿ ಇಡೀ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವತ್ತೂ ರೆಡಿಯಾಗಿರ್ತೇವೆ. ಆಯ್ತಾ? ಆ ಥರ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು
ಒಂದ್ ವೇಳೆ ಕ್ಷಮೆ ಕೋರಿದ್ರೆ ಯಾವ ರೀತಿ ಒಂದು ಹೋರಾಟ ಮಾಡ್ತಾರೆ?
ಸರ್ ಬರಲಿ ಸರ್, ಬಂದು ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಎಲ್ಲ ಗಣ್ಯರ ಹತ್ರ ಬಂದು ಒಂದು ಕ್ಷಮೆಯನ್ನ ಯಾಚಿಸ್ಲಿ ಅವರು.